ಫ್ರೆಂಡ್ಸ್ ನೋಡಿ, 4:20 ಟೈಮು. ಈಗ ಬಂದಿರೋದು ಕಲಬುರಗಿ ಕಾರವಾರ ಗಾಡಿ ಇದು. ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರ್, ಮುದ್ಗಲ್, ತಾವರಗೇರಿ, ಕುಷ್ಟಗಿ, ಗಜೇಂದ್ರಗಡ, ಗದಗ, ಹುಬ್ಬಳ್ಳಿ, ಕಲಘಟಗಿ, ಯಲ್ಲಾಪುರ್, ಅಂಕೋಲ, ಕಾರವಾರ ಗಾಡಿ ನೋಡಿ. ಕಾರವಾರ ಡಿಪೋ ಗಾಡಿ, ಕಲಬುರಗಿ ಕಾರವಾರ. ಈ ಕಡೆ ಇನ್ನೇನಿದೆಯಲ್ಲ, ಇದು ಒಂದು ಶಿಡ್ಲಘಟ್ಟ ಬೆಂಗಳೂರು ಗಾಡಿ. ಇಲ್ಲಿ ಫಸ್ಟ್ ಇರೋದು ಶಿಡ್ಲಘಟ್ಟ ಬೆಂಗಳೂರು, ಶಿಡ್ಲಘಟ್ಟ ಡಿಪೋ ಗಾಡಿ ಇದು. ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ, ಬೆಂಗಳೂರು, ಹುಬ್ಬಳ್ಳಿ ಗಾಡಿ ನೋಡಿ ಇಲ್ಲಿ ಬಂದ್ರೆ ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದು. ಅದಾಗಿಂದ ಆ ಕಡೆ ಪಕ್ಕದಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಇದು ಹುಬ್ಳಿ ಫಸ್ಟ್ ಡಿಪೋ ಗಾಡಿ ಇದು. ಹುಬ್ಬಳ್ಳಿ ಕಾರವಾರ ಗಾಡಿ ನೋಡಿ ಇಲ್ಲಿ ನಿಂತಿರೋದು. ಹುಬ್ಬಳ್ಳಿ ಕಾರವಾರ ಗಾಡಿ, ಹುಬ್ಬಳ್ಳಿ, ಕಲಘಟಗಿ, ಅಂಕೋಲ, ಯಲ್ಲಾಪುರ, ಅಂಕೋಲ, ಕಾರವಾರ ಗಾಡಿ. ಫುಲ್ಲು ಡೆಕೋರೇಷನ್ ಆಗಿದೆ ಗಾಡಿ. ಇವು ಈ ರೂಟಲ್ಲಿ ಓಡ್ತಾರೆ ಎಲ್ಲ ಗಾಡಿನೂ ಡೆಕೋರೇಷನ್ ಆಗಿದೆ ನೋಡಿ. ನೋಡಿ, ಮಾರ್ನಿಂಗು 4:30 ಇವಾಗ ಟೈಮು 4:30. ಈ ಟೈಮಲ್ಲಿ ಬಂದಿರೋ ಗಾಡಿ ಮಂಗಳೂರು ಕುಷ್ಟಗಿ ಗಾಡಿ ನೋಡಿ. ಕುಷ್ಟಗಿ ಡಿಪೋ ಗಾಡಿ, ಮಂಗಳೂರು ಕುಷ್ಟಗಿ, ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಹೊನ್ನಾವರ, ಕುಮಟಾ, ಅಂಕೋಲ, ಯಲ್ಲಾಪುರ, ಹುಬ್ಬಳ್ಳಿ, ಗದಗ, ಗಜೇಂದ್ರಗಡ, ಕುಷ್ಟಗಿ ನೋಡಿ ಗಾಡಿ. ಕೊಪ್ಪಳ ವಿಭಾಗ, ಕುಷ್ಟಗಿ ಡಿಪೋ, ಮಂಗಳೂರು ಕುಷ್ಟಗಿ. ಫ್ರೆಂಡ್ಸ್ ನೋಡಿ, 4:30 ಟೈಮ್ ಈಗ ಬಂದಿರೋ ಗಾಡಿ ಮೈಸೂರು ಕೊಲ್ಲಾಪುರ ಗಾಡಿ ನೋಡಿ. ಮೈಸೂರು, ಶಿವಮೊಗ್ಗ, ಹರಿಹರ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ, ಕೊಲ್ಲಾಪುರ. ಚಿಕ್ಕೋಡಿ ವಿಭಾಗ, ಸಂಕೇಶ್ವರ ಡಿಪೋ ಗಾಡಿ ನೋಡಿ. ಮೈಸೂರು ಕೊಲ್ಲಾಪುರ ಗಾಡಿ. ಅದಾಗ ಈ ಕಡೆ ಕಾಣಿಸ್ತಾ ಇರೋದು ಯಾದಗಿರಿ ಧಾರವಾಡ ಗಾಡಿ, ಸುರ್ಪುರ್ ಡಿಪೋ ಗಾಡಿ ಇದು. ಯಾದಗಿರಿ ಧಾರವಾಡ, ಯಾದಗಿರಿ, ಸುರ್ಪುರ್, ಹುಣಸಗಿ, ತಾಳಿಕೋಟೆ, ಮುದ್ದೇಬಿಹಾಳ್, ಬಾಗಲಕೋಟೆ, ಗದ್ದಿನಕೆರೆ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಧಾರವಾಡ ಗಾಡಿ ನೋಡಿ. ಸುರ್ಪುರ್ ಡಿಪೋ. ಫ್ರೆಂಡ್ಸ್ ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಹಾನಗಲ್ ಗಾಡಿ ನೋಡಿ. ಹಾವೇರಿ ಭಾಗ, ಹಾನಗಲ್ ಡಿಪೋ. ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಹಾನಗಲ್ ಗಾಡಿ. BS4 ಗಾಡಿ ಇದು. ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಹಾನಗಲ್.
ಫ್ರೆಂಡ್ಸ್ ನೋಡಿ, ಎಲ್ಲಿ ನೋಡಿದ್ರು BMTC ಬಸ್ಸೇ ಕಾಣ್ತವೆ. ಈಗ ಅಲ್ಲೊಂದು, ಅಲ್ಲಿ ಎರಡು, ಮೂರು, ಆ ಕಡೆ ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಬಸ್ಸು ಇಲ್ಲೇ ನಿಂತ್ಕೊಂಡಿದೆ. ಇದು ಒಂದು ಸೈಡ್ ಪ್ಲಾಟ್ಫಾರ್ಮಲ್ಲಿ, ಮತ್ತು ಆ ಕಡೆ ಆಪೋಸಿಟ್ ಪ್ಲಾಟ್ಫಾರ್ಮಲ್ಲಿ ಅಲ್ಲಿ ಒಂದು ನಾಲ್ಕೈದು ಇದೆ. ಟೋಟಲಾಗಿ ಪ್ರೆಸೆಂಟಾಗಿ ಹುಬ್ಬಳ್ಳಿ ಬಸ್ ನಿಲ್ದಾಣದಲ್ಲಿ BMTC ಬಸ್ಸುಗಳು 15ರಿಂದ 20 ಗಾಡಿಗಳು ನಿಂತ್ಕೊಂಡಿದ್ದಾವೆ. ಎಲ್ಲ ಆಲ್ಮೋಸ್ಟು ಡಿಪೋ ನಂಬರ್ 46 ಗಾಡಿನೇ ಜಾಸ್ತಿ ಗಾಡಿ ಇರೋದು. Depot number 21, depot number 11, depot number 2 ಇವೆಲ್ಲ ಗಾಡಿಗಳು ಬಂದಿದ್ದಾವೆ ನೋಡಿ. ನೋಡಿ, ಇಲ್ಲಿ ಒಂದು ಇವಾಗ ಜಸ್ಟ್ ಪಾಯಿಂಟ್ ಹಾಕಿರೋದು ಹರಿಹರ ಡಿಪೋ ಗಾಡಿ ಅದು. ದಾವಣಗೆರೆ ವಿಭಾಗ ಹರಿಹರ ಡಿಪೋ, ಅಶ್ವಮೇಧ ಕ್ಲಾಸಿಕ್ ಗಾಡಿ, ಹುಬ್ಬಳ್ಳಿ ದಾವಣಗೆರೆ ಗಾಡಿ ನೋಡಿ. ವಯಾ ಶಿಗ್ಗಾವಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಹುಬ್ಬಳ್ಳಿ ದಾವಣಗೆರೆ. ನೋಡಿ ಎಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಕಲಬುರಗಿ ಕಾರವಾರ ಗಾಡಿ ನೋಡಿ, ಅದು ಹೋಗ್ತಾರೆ ಕಲಬುರಗಿ ಕಾರವಾರ. ಫ್ರೆಂಡ್ಸ್ ನೋಡಿ, ಇವಾಗ ಅರ್ಲಿ ಮಾರ್ನಿಂಗ್ 4:41 ಟೈಮು. ಈ ಟೈಮಲ್ಲಿ ಪಾಯಿಂಟಿಗೆ ಹಾಕಿರೋ ಗಾಡಿ ಬಂದ್ಬಿಟ್ಟು ಇದು ಹರಿಹರ ಡಿಪೋ ಗಾಡಿ. ಈಗ ಒಂದು ಜಸ್ಟ್ ಒಂದು ಗಾಡಿ ಹೋಯ್ತು, ಮತ್ತು ಎರಡನೇ ಗಾಡಿ ಹಾಕಿರೋದು ಹುಬ್ಬಳ್ಳಿ ದಾವಣಗೆರೆ ಗಾಡಿ, ವಯಾ ಶಿಗ್ಗಾವಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ ಗಾಡಿ ನೋಡಿ. ದಾವಣಗೆರೆ ಇವಾಗ ಹರಿಹರ ಡಿಪೋ ಪ್ರಕಾಶ್ ಬಾಡಿಬಿಲ್ಡಿ ಗಾಡಿ. ಇದು ಒಂದು ಗಾಡಿ ಹೋಯ್ತು, ಇವಾಗ ಎರಡನೇ ಗಾಡಿ ನಿಂತ್ಕೊತಿತ್ತು. ಹುಬ್ಬಳ್ಳಿ ದಾವಣಗೆರೆ ಗಾಡಿ ಇದು, ಇಲ್ಲಿರೋ ಗಾಡಿ. ಅದಂಗೆ ಇಲ್ಲಿ ನಿಂತಿರೋ ಗಾಡಿ ಈಗ ಜಸ್ಟ್ ಬಂದಿರೋ ಗಾಡಿ ಸಿರಸಂಗಿ ಚಿಂತಾಮಣಿ ಗಾಡಿ ನೋಡಿ. ಚಿಕ್ಕಬಳ್ಳಾಪುರ ವಿಭಾಗ ಚಿಂತಾಮಣಿ ಡಿಪೋ ಗಾಡಿ ಇದು. ಸಿರಸಂಗಿ ಚಿಂತಾಮಣಿ, ಸಿರಸಂಗಿ, ಧಾರವಾಡ, ಹುಬ್ಬಳ್ಳಿ, ಶಿಗ್ಗಾವಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು ಚಿಂತಾಮಣಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಸಿರಸಂಗಿ ಚಿಂತಾಮಣಿ. ನೋಡಿ ಧರ್ಮಸ್ಥಳ ಗಾಡಿ ಮತ್ತೊಂದು ಗಾಡಿ ಹಾಕಿದ್ದಾರೆ ಇವಾಗ. ಇದು ಮೂರನೇ ಗಾಡಿ ಇವಾಗ ಆಲ್ರೆಡಿ ಹೋಗ್ತಾರೆ ಧರ್ಮಸ್ಥಳ ಗಾಡಿ. ಹುಬ್ಬಳ್ಳಿ ಶಿವಮೊಗ್ಗ ಧರ್ಮಸ್ಥಳ ವಯಾ ಹುಬ್ಬಳ್ಳಿ, ಹಾವೇರಿ, ಹರಿಹರ, ಶಿವಮೊಗ್ಗ, ಕಡೂರು, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಶಿವಮೊಗ್ಗ, ಮೂಡಿಗೆರೆ ಧರ್ಮಸ್ಥಳ ಗಾಡಿ ನೋಡಿ. ಪುತ್ತೂರು ವಿಭಾಗ ಧರ್ಮಸ್ಥಳ ಡಿಪೋ, ಹುಬ್ಬಳ್ಳಿ ಧರ್ಮಸ್ಥಳ, ಹುಬ್ಬಳ್ಳಿ, ಶಿಗ್ಗಾವಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಧರ್ಮಸ್ಥಳ ಗಾಡಿ ನೋಡಿ. ಫ್ರೆಂಡ್ಸ್ ನೋಡಿ, ಇಲ್ಲೊಂದು ನಾನೇ ಸ್ಲೀಪರ್ ಕೋಚ್ ಗಾಡಿ ಧಾರವಾಡ ಡಿಪೋ ಗಾಡಿ ಬಂದಿದೆ ನೋಡಿ. ಕರ್ನೂಲ್ ಧಾರವಾಡ ಗಾಡಿ ಇದು. ಕರ್ನೂಲ್, ಆದೋನಿ, ಬಳ್ಳಾರಿ, ಹೊಸಪೇಟೆ, ಗದಗ, ಕೊಪ್ಪಳ, ಹುಬ್ಬಳ್ಳಿ, ಧಾರವಾಡ ಗಾಡಿ ನೋಡಿ. ನಾನೇ ಸ್ಲೀಪರ್ ಕೋಚ್ ಗಾಡಿ ಇದು, ಕರ್ನೂಲ್ ಧಾರವಾಡ. ಫ್ರೆಂಡ್ಸ್ ನೋಡಿ, ಇದು ಮಂಗಳೂರು ಕೊಪ್ಪಳ ಗಾಡಿ ನೋಡಿ. ಕೊಪ್ಪಳ ಡಿಪೋ ಗಾಡಿ ಇದು. ಮಂಗಳೂರು ಕೊಪ್ಪಳ, ಮಂಗಳೂರು, ಉಡುಪಿ, ಕುಂದಾಪುರ, ಭಟ್ಕಳ, ಹುಬ್ಬಳ್ಳಿ, ಗದಗ, ಕೊಪ್ಪಳ ಗಾಡಿ ನೋಡಿ. ಮಂಗಳೂರು ಕೊಪ್ಪಳ, ಕೊಪ್ಪಳ ಡಿಪೋ ನೋಡಿ. ಕೊಪ್ಪಳ ಇವಾಗ ಕೊಪ್ಪಳ ಡಿಪೋ, ಮಂಗಳೂರು, ಹುಬ್ಬಳ್ಳಿ, ಕೊಪ್ಪಳ. ಅದಾಗಿಂದ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಧರ್ಮಸ್ಥಳ ರಾಮದುರ್ಗ ಗಾಡಿ ನೋಡಿ. ಧರ್ಮಸ್ಥಳ ರಾಮದುರ್ಗ, ಧರ್ಮಸ್ಥಳ, ಮೂಡುಬಿದಿರೆ, ಕಾರ್ಕಳ, ಉಡುಪಿ, ಕುಮಟಾ, ಅಂಕೋಲ, ಯಲ್ಲಾಪುರ್, ಹುಬ್ಬಳ್ಳಿ, ನರಗುಂದ, ನವಲಗುಂದ, ಕುಳಗೇರಿ ಕ್ರಾಸ್, ರಾಮದುರ್ಗ ಗಾಡಿ ನೋಡಿ. ರಾಮದುರ್ಗ ಡಿಪೋ, ಧರ್ಮಸ್ಥಳ, ರಾಮದುರ್ಗ. ಫ್ರೆಂಡ್ಸ್ ನೋಡಿ, ಇದು ಆಲ್ರೆಡಿ ಹೋಗಿತ್ತು ಗಾಡಿ, ಮಂಗಳೂರು ಅಂಕಲಿಮಠ ಗಾಡಿ. ಮತ್ತೇನು ಪ್ರಾಬ್ಲಮ್ ಆಯ್ತು ಅಂತ ರಿವರ್ಸ್ ರಿಟರ್ನ್ ಮತ್ತೆ ಬಸ್ ಸ್ಟ್ಯಾಂಡಿಗೆ ಬಂದು ಕಸಿ ಎಲ್ಲ ಪ್ರಯಾಣಿಕನೆಲ್ಲ ಇಲ್ಲಿ ಇಳಿಸಿದ್ದಾರೆ ನೋಡಿ. ಮತ್ತೆ ರಿಟರ್ನ್ ಗಾಡಿ ಏನೋ ಪ್ರಾಬ್ಲಮ್ ಆಗಿದೆ, ಮತ್ತೆ ರಿಟರ್ನ್ ಬಂದಿದೆ ಗಾಡಿ. ಅಲ್ಲಿಂದ ಮಂಗಳೂರಿಂದ ಅಂಕಲಿಮಠ ಹೋಗ್ತಾ ಇತ್ತು ಗಾಡಿ. ಆಲ್ರೆಡಿ 1 ಅವರ್ ಆಯ್ತು ಗಾಡಿ ಬಿಟ್ಟು, ಇವಾಗ ಮತ್ತೆ ರಿಟರ್ನ್ ಬಂದಿದೆ ವಾಪಸ್. ಫ್ರೆಂಡ್ಸ್ ನೋಡಿ, ಮಾರ್ನಿಂಗು 4:55 ಟೈಮು. ಈ ಟೈಮಲ್ಲಿ ಹಾಕಿರೋ ಗಾಡಿ ಬಂದು ಬೀಳಗಿ ಡಿಪೋ ಗಾಡಿ ಇದು. ಹುಬ್ಬಳ್ಳಿ ವಿಜಯಪುರ ಗಾಡಿ ನೋಡಿ. ಹುಬ್ಬಳ್ಳಿ, ನರಗುಂದ, ನವಲಗುಂದ, ಗದ್ದನಕೇರಿ ಕ್ರಾಸ್, ಬೀಳಗಿ ಕ್ರಾಸ್, ವಿಜಯಪುರ, ಬಾಗಲಕೋಟೆ ವಿಭಾಗ ಬೀಳಗಿ ಡಿಪೋ ಗಾಡಿ ನೋಡಿ. ಫ್ರೆಂಡ್ಸ್, ಅಲ್ಲಿ ಹೋಗ್ತದೆಲ್ಲ ಚಿಕ್ಕಬಳ್ಳಾಪುರ ಸವದತ್ತಿ ಗಾಡಿ ನೋಡಿ. ಅಲ್ಲಿ ಹೋಗ್ತಾರೆ ಚಿಕ್ಕಬಳ್ಳಾಪುರ ಸವದತ್ತಿ ಗಾಡಿ. ಆಮೇಲೆ ಅಲ್ಲೇ ಏನು ಪಾಂಡಿ ಇಲ್ಲೇ ಬಂದಿಲ್ಲ, ಪಾಂಡಿ ಹಾಕಿಲ್ಲ, ಸೈಡ್ ಹಾಕಿದಾರಲ್ಲ ಗಾಡಿ. ಇದು ಬಂದ್ಬಿಟ್ಟು ಹುಬ್ಬಳ್ಳಿ ಕೊಲ್ಲಾಪುರ ಗಾಡಿ ನೋಡಿ. ಹುಬ್ಬಳ್ಳಿ ಕೊಲ್ಲಾಪುರ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ನಿಪ್ಪಾಣಿ, ಸಂಕೇಶ್ವರ, ಕೊಲ್ಲಾಪುರ ಗಾಡಿ. ಫ್ರೆಂಡ್ಸ್ ನೋಡಿ, ಹುಬ್ಬಳ್ಳಿ ಬೆಂಗಳೂರು ಗಾಡಿ ಇದು. ಶಿಡ್ಲಘಟ್ಟ ಡಿಪೋ ಅಂತ ಪಡ ಫ್ರೆಂಡ್ಸ್. ಹುಬ್ಬಳ್ಳಿ ಬೆಂಗಳೂರು ವಯಾ ಹಾವೇರಿ, ದಾವಣಗೆರೆ, ಚಿತ್ರದುರ್ಗ ನೋಡಿ ಅಲ್ಲಿ ಶೋ ಆಗ್ತದೆ. ಇದು ಚಿಕ್ಕಬಳ್ಳಾಪುರ ವಿಭಾಗ ಶಿಡ್ಲಘಟ್ಟ ಡಿಪೋ ಗಾಡಿ ಇದು. ಹುಬ್ಬಳ್ಳಿ ಬೆಂಗಳೂರು ಗಾಡಿ ವಯಾ ಹಾವೇರಿ, ಹರಿಹರ, ರಾಣೆಬೆನ್ನೂರು, ದಾವಣಗೆರೆ, ಚಿತ್ರದುರ್ಗ ನೋಡಿ. ಫಸ್ಟ್ ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹಾನಗಲ್ ಡಿಪೋ ಗಾಡಿ ಇದು. ಹುಬ್ಬಳ್ಳಿ ಹಾನಗಲ್ ಗಾಡಿ ನೋಡಿ. ಹುಬ್ಬಳ್ಳಿ ಹಾನಗಲ್, ಇವಾಗ ಬೆಳಗಾವಿಯಿಂದ ಬಂದಿದೆ ಗಾಡಿದು. ಬೆಳಗಾವಿ ಹುಬ್ಬಳ್ಳಿ ಹಾನಗಲ್ ಗಾಡಿ ನೋಡಿ ಇದು. ಹಾವೇರಿ ವಿಭಾಗ ಹಾನಗಲ್ ಡಿಪೋ. ಫಸ್ಟ್ ನೋಡಿ, ಇಲ್ಲಿರೋದು ಹುಬ್ಬಳ್ಳಿ ಭಟ್ಕಳ ಗಾಡಿ, ಭಟ್ಕಳ ಡಿಪೋ ಅಂತ ಪಡೆಯುತ್ತಾ. ಹುಬ್ಬಳ್ಳಿ ಮುಡ್ಗೋಡು ಸಿರಸಿ ಹೊನ್ನಾವರ್ ಭಟ್ಕಳ ಗಾಡಿ ನೋಡಿ. ಆಜಾದ್ ಬೇಡ ಬಾಡಿ ಗಾಡಿ ಇದು. ಆಜಾದ್ ಬಾಡಿ ಬಿಲ್ಡ್ ಗಾಡಿ ಇದು. BS4 ಗಾಡಿ ನೋಡಿ. ಉತ್ತರ ಕನ್ನಡ ವಿಭಾಗ ಭಟ್ಕಳ ಡಿಪೋ. ಫ್ರೆಂಡ್ಸ್ ನೋಡಿ, ಅಲ್ಲಿ ಏನು ಗಾಡಿ ಯೂಟರ್ನ್ ತೊಗೊಂಡು ನಿಲ್ಸಿದಾರಲ್ಲ, ಅದು ಗಾಡಿ ಬಂದು ಬೆಂಗಳೂರಿಂದ ಬಂದಿರೋ ಗಾಡಿ. ಇವಾಗ ಅದು ಜಸ್ಟು ಬೆಂಗಳೂರು ಟು ಹುಬ್ಬಳ್ಳಿ ಗಾಡಿ ಅದು. ಬೆಂಗಳೂರು ಹುಬ್ಬಳ್ಳಿ ಫಸ್ಟ್ ಒನ್ ಹುಬ್ಬಳ್ಳಿ ಗ್ರಾಮಾಂತರ ಫಸ್ಟ್ ಡಿಪೋ ಗಾಡಿ ಅದು. ಟಾಟಾ ಗಾಡಿ. ಹುಬ್ಬಳ್ಳಿ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ರಾಣೆಬೆನ್ನೂರು, ಹುಬ್ಬಳ್ಳಿ ಗಾಡಿ ಹೊಡೆಯುತ್ತೆ. ಅದಾಗಿ ಇಲ್ಲಿ ನಿಲ್ಸಿರೋ ಗಾಡಿ ಬಂದ್ಬಿಟ್ಟು ಧರ್ಮಸ್ಥಳದಿಂದ ಹುಬ್ಬಳ್ಳಿ ಗಾಡಿ, ಧರ್ಮಸ್ಥಳದಿಂದ ಬಂದಿರೋ ಗಾಡಿ. ಧರ್ಮಸ್ಥಳ ಹುಬ್ಬಳ್ಳಿ, ಧರ್ಮಸ್ಥಳ, ಮೂಡುಬಿದ್ರೆ, ಕಾರ್ಕಳ, ಉಡುಪಿ, ಕುಂದಾಪುರ, ಭಟ್ಕಳ, ಕುಮಟಾ, ಅಂಕೋಲ, ಯಲ್ಲಾಪುರ್, ಹುಬ್ಬಳ್ಳಿ ಗಾಡಿ ನೋಡಿ. ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ ಇದು. ಓಕೆ ನೆಕ್ಸ್ಟ್ ನೋಡಿ, ಹುಬ್ಬಳ್ಳಿ ಪುಣೆ ಗಾಡಿ ಇದು. ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ ಇದು. ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ, ಕೊಲ್ಲಾಪುರ್, ಕರಾಡ, ಸಾತಾರ, ಪುಣೆ ನೋಡಿ. ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ ನೋಡಿ. ಮತ್ತೊಂದು ಗಾಡಿ ಬಂದಿದೆ ಇವಾಗ, ಧರ್ಮಸ್ಥಳ ಗಾಡಿ ಇದನ್ನು. ಬಟ್ ರೂಟ್ ಮಾತ್ರ ಡಿಫ್ರೆಂಟ್ ರೂಟು. ಅಲ್ಲಿ ಬರ್ತದೆ ನೋಡಿ ಯಾದಗಿರಿ, ಯಾದಗಿರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಗಾಡಿ ನೋಡಿ. ಅದು ನಾನೇ ಸ್ಲೀಪರ್ ಕೋಚ್ ಗಾಡಿ ಹೋಗ್ತಾ ಇದೆಯಲ್ಲ, ಯಾದಗಿರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ. ಆಮೇಲೆ ಇಲ್ಲಿ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ರಾಯಚೂರು ಗಾಡಿ ನೋಡಿ, ಧಾರವಾಡ ರಾಯಚೂರು. ಅದು ನಾನೇ ಸ್ಲೀಪರ್ ಕೋಚ್ BS3 ಗಾಡಿ ನೋಡಿ ಅದು. ಆಮೇಲೆ ಇಲ್ಲಿ ಬಂದಿದೆಯಲ್ಲ ಗಾಡಿ ಹುಬ್ಬಳ್ಳಿ, ಶಿಗ್ಗಾವಿ, ಬಂಕಾಪುರ್, ಹಾನಗಲ್, ಆನವಟ್ಟಿ, ಶಿರಾಳಕೊಪ್ಪ, ಶಿಕಾರಿಪುರ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಧರ್ಮಸ್ಥಳ. ಪುತ್ತೂರು ವಿಭಾಗ ಧರ್ಮಸ್ಥಳ ಡಿಪೋ ನೋಡಿ. ಬಂದಿತ್ತು ನೋಡಿ, ಇದನ್ನು ಧರ್ಮಸ್ಥಳ ಗಾಡಿನೇ, ಇದನ್ನು ಧರ್ಮಸ್ಥಳ ಡಿಪೋ ಗಾಡಿನೇ. ಪುತ್ತೂರು ವಿಭಾಗ ಧರ್ಮಸ್ಥಳ ಡಿಪೋ, ಇದನ್ನು ಹುಬ್ಬಳ್ಳಿ ಧರ್ಮಸ್ಥಳ. ಬಟ್ ಇದು ರೂಟ್ ಮಾತ್ರ ಬೇರೆ ನೋಡಿ ಹೋಗ್ತಾ ಇದೆ. ಹುಬ್ಬಳ್ಳಿ ಅಂಕೋಲ, ಹುಬ್ಬಳ್ಳಿ ಕಲಘಟಗಿ, ಯಲ್ಲಾಪುರ್, ಅಂಕೋಲ, ಕುಮಟಾ, ಹೊನ್ನಾವರ, ಭಟ್ಕಳ, ಕುಂದಾಪುರ್, ಮೂಡುಬಿದ್ರೆ, ಕಾರ್ಕಳ, ಉಡುಪಿ, ಧರ್ಮಸ್ಥಳ ಗಾಡಿ ನೋಡಿ. BS6 ಗಾಡಿ ಇದು. ಧರ್ಮಸ್ಥಳ, ಮೂಡುಬಿದ್ರೆ, ಕಾರ್ಕಳ, ಧರ್ಮಸ್ಥಳ. ಫ್ರೆಂಡ್ಸ್ ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಬೀಳಗಿ ಡಿಪೋ ಗಾಡಿ ಇದು. ಹುಬ್ಬಳ್ಳಿ ವಿಜಯಪುರ, ಹುಬ್ಬಳ್ಳಿ ನರಗುಂದ, ನವಲಗುಂದ, ಗದಗಿನಕೆರೆ ಕ್ರಾಸ್, ಬೀಳಗಿ ಕ್ರಾಸ್, ವಿಜಯಪುರ ಗಾಡಿ ನೋಡಿ. BS6 ಗಾಡಿ, ಟಾಟಾ ಗಾಡಿ, ಬೀಳಗಿ ಡಿಪೋ, ಬಾಗಲಕೋಟೆ ವಿಭಾಗ ಬೀಳಗಿ ಡಿಪೋ ನೋಡಿ. ಇವಾಗ 5 ಗಂಟೆ ಟೈಮು, ಈ ಟೈಮಲ್ಲಿ ಪಾಯಿಂಟಿಗೆ ಹಾಕಿರೋದು ನೋಡಿ. ಇಲ್ಲೊಂದು ಗಾಡಿ ಬರ್ತಾ ಇದೆ ಇವಾಗ. ಈ ಗಾಡಿ ಬಂದ್ಬಿಟ್ಟು ವಾಯು ಕರ್ನಾಟಕ ಗಾಡಿ, ತಿರುಪತಿ ಸವದತ್ತಿ ಗಾಡಿ ನೋಡಿ. ತಿರುಪತಿ ಸವದತ್ತಿ ಜಸ್ಟ್ ಈಗ ಬರ್ತಾರೆ ಗಾಡಿ. ನೋಡೋಣ, ಇಲ್ಲಿ ಬೇರೆ ಗಾಡಿಗಳು ಮೂವ್ ಆಗ್ತದೆ, ಆ ಗಾಡಿ ನೋಡ್ಕೊಂಡು ಆಮೇಲೆ ಅದು ನೋಡೋಣ. ನೋಡಿ, ಇಲ್ಲಿ ಬಂದ್ಬಿಟ್ಟು ರಾಯಚೂರು ಧಾರವಾಡ ಗಾಡಿ ಇದು. BS3 ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ. ರಾಯಚೂರು ಧಾರವಾಡ ನೋಡಿ. ರಾಯಚೂರು, ಸಿಂಧನೂರು, ಗಂಗಾವತಿ, ಕೊಪ್ಪಳ, ಗದಗ್, ಹುಬ್ಬಳ್ಳಿ, ಧಾರವಾಡ ಗಾಡಿ ನೋಡಿ. ರಾಯಚೂರು ಥರ್ಡ್ ಡಿಪೋ ಗಾಡಿ, BS3 ಗಾಡಿ ನೋಡಿ. ರಾಯಚೂರು ಧಾರವಾಡ ನಾನೇ ಸ್ಲೀಪರ್ ಕೋಚ್ ಗಾಡಿ. ಅದಾಗಿಂದ ಇಲ್ಲಿ ಇದು ಬಂದ್ಬಿಟ್ಟು ಇದು ಡಿಫ್ರೆಂಟ್ ರೂಟ್ ನೋಡಿ ಫ್ರೆಂಡ್ಸ್. ಇದು ಯಾದಗಿರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಗಾಡಿ ಇದು. ನಾನೇ ಸ್ಲೀಪರ್ ಕೋಚ್ ಗಾಡಿ. ಯಾದಗಿರಿ ಬೆಳಗಾವಿ ಹೋಗೋದಕ್ಕೆ ಡೈರೆಕ್ಟ್ ಹಿಂಗೆ ಕೊಂಕಣ ಸುತ್ತ ಮೈಲಾರಕ್ಕೆ ಬರ್ತಂತಲ್ಲ ಆ ಥರ ನೋಡಿ. ಯಾದಗಿರಿ, ಶಾಪುರ್, ಸುರ್ಪುರ್, ಲಿಂಗಸೂರ್, ಕುಷ್ಟಗಿ, ಗಜೇಂದ್ರಗಡ, ಗದಗ್, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಗಾಡಿ ನೋಡಿ. ನಾನೇ ಸ್ಲೀಪರ್ ಕೋಚ್ ಗಾಡಿ, BS4 ಗಾಡಿ ಇದು. ಯಾದಗಿರಿ ವಿಭಾಗ ಯಾದಗಿರಿ ಡಿಪೋ ನೋಡಿ. ಯಾದಗಿರಿ ಬೆಳಗಾವಿ ಗಾಡಿ. ಇಲ್ಲಿರೋ ಗಾಡಿ ರಾಯಚೂರು ಧಾರವಾಡ ಗಾಡಿ ನೋಡಿ, BS3 ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ. ಇದು ನಾನೇ ಸ್ಲೀಪರ್ ಕೋಚ್, ಎರಡು ನಾನೇ ಸ್ಲೀಪರ್. ಇದು BS4, ಇದು BS3 ಗಾಡಿ ನೋಡಿ. ಆಮೇಲೆ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಕೊಲ್ಹಾಪುರ ಗಾಡಿ ನೋಡಿ. ರಾಣೆಬೆನ್ನೂರು ಡಿಪೋ ಗಾಡಿ ಇದು. ಹುಬ್ಬಳ್ಳಿ ಕೊಲ್ಹಾಪುರ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ, ಕೊಲ್ಹಾಪುರ ಗಾಡಿ. ಹಾವೇರಿ ವಿಭಾಗ ರಾಣೆಬೆನ್ನೂರು ಡಿಪೋ.
ಆಮೇಲೆ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಫಿಫ್ತ್ ಡಿಪೋ ಗಾಡಿ ಬಂದಿದೆ ಒಂದು. ಬೆಂಗಳೂರು ಬೆಳಗಾವಿ ಗಾಡಿ ನೋಡಿ. ಬೆಂಗಳೂರು ಬೆಳಗಾವಿ, ಬೆಂಗಳೂರು, ಚಿತ್ರದುರ್ಗ, ದಾವಣಗೆರೆ, ಹರಿಹರ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಬೆಳಗಾವಿ ಬೆಂಗಳೂರು ಐದನೇ ಡಿಪೋ ಗಾಡಿ ಇದು. ಫ್ರೆಂಡ್ಸ್ ನೋಡಿ, ತಿರುಪತಿ ಬೆಂಗಳೂರು ಹುಬ್ಬಳ್ಳಿ ಸವದತ್ತಿ ಗಾಡಿ ಇದು. ಜಸ್ಟ್ ಬಂದಿರೋ ಗಾಡಿ ಸವದತ್ತಿ ಡಿಪೋ ಗಾಡಿ. ತಿರುಪತಿ, ಪಲಮೇಲು, ಬೆಂಗಳೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಸವದತ್ತಿ ಗಾಡಿ. ಧಾರವಾಡ ಇವಾಗ ಸವದತ್ತಿ ಡಿಪೋ ನೋಡಿ. ಫ್ರೆಂಡ್ಸ್, ಇದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಪಣಜಿ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಧಾರವಾಡ ಡಿಪೋ ಅಂತ ಅಪಡ ಗಾಡಿ. ಧಾರವಾಡ ಎಲ್ಲ ಹಳಿಯಾಳ ಡಿಪೋ ಗಾಡಿ ಇದು. ಹುಬ್ಬಳ್ಳಿ ಧಾರವಾಡ ಹಳಿಯಾಳ, ಹುಬ್ಬಳ್ಳಿ ಧಾರವಾಡ ಪಣಜಿ ಗಾಡಿ ನೋಡಿ. ಹಳಿಯಾಳ ಡಿಪೋ ಅಂತ ಅಪಡ ಆಗುತ್ತೆ ಹುಬ್ಬಳ್ಳಿ ಪಣಜಿ.